ಗೈಸ್, ಫೇಸ್ ರಿವೀಲ್ ಅಂತೂ ಆಯಿತು. ಇನ್ಮೇಲೆ ಡೈಲಿ ಯಾರೋ ಒಂದ್ ಜೊತೆ ವಿಡಿಯೋಸ್ ಮಾಡ್ತಿರ್ತೀವಿ.
ಹೌದನಕ್ಕ?
ಸೆಲೆಬ್ರೇಷನ್ ಫ್ರೆಂಡ್ಸ್ ಜೊತೆ. ಅವಾಗ ನಿಮ್ಮ ಪಾಪನೇ ಗೆಸ್ಟ್, ಸ್ಪೆಷಲ್ ಗೆಸ್ಟ್ ಅವನು.
Crazy couples ಚಾಯ್ ಅಂತ ಒಂದು ಅಂಗಡಿ ತೆಗಿತೀವಿ, ಬರ್ರಿ ಎಲ್ಲರೂ. ಇವನಿಗೆ ಕೃಷ್ಣನ್ ಥರ ರೆಡಿ ಮಾಡ್ಬೇಕಂತ ಮಾಡಿದ್ವಿ, ಆದ್ರೆ ಈಗ 2 ತಿಂಗಳದವ ಅದಾನಲ್ಲ, ನಡ್ಬಾರ್ಕ ಒದ್ದಾಡಕತ್ತಿದ್ದೆ. ಇವತ್ತು ಫ್ರೀ ಆದಂಗೆ ಆಯ್ತು. ಪಾಪು ಮುಖ ನಿಮ್ಗೆ ತೋರಿಸಿ ಹಂಗೆ ಹೇಳಿರಿ. ಒಂದ್ ಸ್ವಲ್ಪ ಜನ ಬೇದಿರಿ, ಒಂದ್ ಸ್ವಲ್ಪ ಜನ ಎಷ್ಟು ಬಿಲ್ಡಪ್ ಏನು ಹಂಗೆ ಹಿಂಗೆ ಅಂದಿರಿ. ನೋಡ್ರಿ, ಯಾರ್ಯಾರು ನೋಡಕ ಎಕ್ಸೈಟ್ ಆಗಿರಿ. ತೆಗಿಲ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ.
ಹಲೋ, ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
Welcome back to Crazy Couples YouTube channel. Finally ನಮ್ಮ ಪಾಪು ಫೇಸ್ ರಿವೀಲ್ ಆಗುತ್ತೆ ಈ ಲಾಗ್ ಒಳಗ.
ಮೋಸ್ಟ್ ವಾಂಟೆಡ್ ವಿಡಿಯೋ ಇದು,
ಬಹಳ ಜನ ಕೇಳಾಕತ್ತಿದ್ರಿ ಪಾಪು ಡೆಲಿವರಿ ಆಗಿ 2 ತಿಂಗಳಿಂದನೂ ಈ ಕಮೆಂಟ್ಸ್ ಇದ್ದು.
ಫೇಸ್ ರಿವೀಲ್.
ಎಲ್ಲರಿಗೂ ಭಾಳ ಕಾಯಿಸ್ಬಿಟ್ಟು ಅನ್ಸುತ್ತೆ. ಎಲ್ಲರಿಗೂ ಸಾರಿ, ಕ್ಷಮೆ ಇರಲಿ. ಯಾಕಂದ್ರೆ ಇದ್ದು ಇಷ್ಟು ದಿನ ತೋರಿಸ್ಬಾರ್ದು, ದೃಷ್ಟಿ ಆಗುತ್ತೆ, ಅದು ಆಗುತ್ತೆ, ಅಳಲ್ಲ ಏನೋ ಇದ್ದು ರೀಸನ್, ಅದಕ್ಕೆ ತೋರಿಸಿಲ್ಲ. ಈ ಲಾಗ್ ಒಳಗೆ ಪಾಪು ಫೇಸ್ ರಿವೀಲ್ ಮಾಡ್ತೀವಿ. ಲಾಗ್ನ ಕೊನೆವರೆಗೂ ನೋಡ್ರಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಈಗ ಪಾಪು ಮಕ್ಕೊಂಡೈತಿ, ಆರವ್ ಮಕ್ಕೊಂಡಾನ. ಪಾಪು ಪಾಪು ಅನ್ನೋದು ಬಿಡ್ಬೇಕು ಇನ್ಮೇಲೆ, ಆರವ್ ಅಂತ.
ಕಮೆಂಟ್ ಮಾಡ್ಯಾರ, ಪಾಪ ಅನ್ಬೇಡ್ರಿ ಆರವ್ ಅಂತನ್ರಿ ಅಂತ.
ಹೌದು,
ಮತ್ತೆಲ್ಲರೂ ಕಮೆಂಟ್ ಮಾಡಿ ಜಲ್ದಿ ತೋರಿಸ್ರಿ, ನಮ್ಮ ಮಳೆಯಾಗ ನೋಡ್ಬೇಕು ನಾವು ಅಂತ ಎಷ್ಟು ಜನ ಅಂದಿರಿ.
ಸ್ವಲ್ಪ ಜನ ಹಂಗೆ ಹೇಳಿರಿ, ಒಂದು ಸ್ವಲ್ಪ ಜನ ಬೇದಿರಿ, ಒಂದು ಸ್ವಲ್ಪ ಜನ ಎಷ್ಟು ಬಿಲ್ಡಪ್ ಏನು ಹಂಗೆ ಹಿಂಗೆ ಅಂದಿರಿ. ಇರಲಿ, ಎಲ್ಲ ರೀತಿ ತಗೋತೀವಿ.
ಇರ್ಲಿ, ಏನಾಗಲ್ಲ.
ಎಲ್ಲ ಹೆಂಗೆ ಹೆಂಗೆ ಹೇಳ್ತೀರಿ ಎಲ್ಲನೂ ತಗೋತೀವಿ, ನಡಿತೈತಿ, ಏನು ಬೇಜಾರಿಲ್ಲ. ಬರ್ರಿ, ಈಗ ರೆಡಿ ಮಾಡ್ತಾಳೆ ಅವನಿಗೆ. ರೆಡಿ ಅವ ಕಡಿಗೆ ಹಚ್ಕೊಳ್ಳಲ್ಲ ಅಂತ.
ಮುಂಜಾನೆ ಜಳಕ ಮಾಡಿಸಿ ಮನಗಿಸಿದ್ರ ಒಂದ್ 3-4 ತಾಸು ನಿದ್ದೆ ಹೊಡಿತಾನ. ಮುಂಜಾನೆ 12 ಗಂಟೆಗೆ ಜಳಕ ಮಾಡ್ಯಾನ. ಈಗ ಟೈಮ್ ಬಂದ್ ಎಷ್ಟಾಗೈತಿ?
ಮೂರಾಗೈತಿ.
3 ಆಗೈತೆ ಟೈಮು. ಮಕ್ಕೊಂದ, ಇನ್ನ ಮಕ್ಕೊಂದ. ನಾವೇ ಎಬ್ಬಿಸಿ ಮತ್ ಫೀಡಿಂಗ್ ಮಾಡಿ ವಾಪಸ್ ಮಲಗಿಸ್ಬೇಕು, ಇಲ್ಲಾಂದ್ರೆ ಹಂಗೆ ಮಕ್ಕೊಂಡ್ಬಿಡ್ತಾನ. ಬಿಟ್ರಂತೂ ಚಂತನ ಮಕ್ಕೊಂಡ್ಬಿಡ್ತಾನ.
ಹಾಂ, ಎರ್ದು ಹಾಕಿಂದ ಮಕ್ಕೊಂಬಿಡ್ತಾನೆ. ಅದಕ್ಕೀಗ ಎಬ್ಬಿಸಿ ಅವನಿಗೆ ಒಂದು ಸ್ವಲ್ಪ ಡ್ರೆಸ್ ಹಾಕಿಸಿ ಪಾಪುನ ನಿಮ್ಮ ಮುಂದೆ ತೋರಿಸ್ತೀವಿ. ಜೋಡಿ ಏನೋ ಮಾತಾಡ್ಬೇಕಂತ ಅವನು, ನಿಮಗೂ ಏನೋ ಹೇಳ್ಬೇಕಂತ ಕಾಯಕತ್ತಾನಂತ ಅವನು ಏನೋ ಹೇಳ್ತಾನ.
<laughs>
ನೀವು ಅವನಿಗೆ ಏನು ಹೇಳೋದಿದ್ರೆ ಹೇಳ್ರಿ. ಬರ್ರಿ, ಈಗ ಅವನ್ನ ರೆಡಿ ಮಾಡು. ತಂದನ್ನ. ಗೈಸ್, ಈ ವೈಟ್ ಶರ್ಟ್ ಹಾಕ್ಬೇಕಂತ ಮಾಡೀವಿ.
ನೋಡ್ರಿ, ನಮ್ಮ ಆರುದ್ ಒಂದ್ ನನ್ನ ಮಕ್ಕ ಎಷ್ಟೈತೆ ಅಷ್ಟೈತೆ ಅವನಂಗೆ.
ಇದ್ರ ಸಂಬಂಧ ಅಷ್ಟೇ ಒಂದು 10 ನಿಮಿಷ ಹಾಕಿ ವಾಪಸ್ ತೆಗೆದು ಬಿಡ್ತೀವಿ. ಆಮೇಲೆ ನಾರ್ಮಲ್ ಡೈಲಿ ಯೂಸಿಂದ ಹಾಕ್ತೀವಿ. ಇಲ್ಲ ಅದು ಸ್ವಲ್ಪ ಚುಚ್ತಿರ್ಬೋದು, ಹಾರ್ಡ್ ಐತೆ ಸ್ವಲ್ಪ. ಹೆಸರಿಡಾಕ ತಂದಿದ್ದದು.
ಇರ್ಬೋದು.
ನೋಡ್ರಿ, ನಮ್ಮ ಮನ್ಯಾಗೆಲ್ಲ ಕ್ಲೋಸ್, ಚಳಿ ಇರೋದ್ರಿಂದ ಬಾಕಲ ಕಿಟಕಿ ಎಲ್ಲ ಕ್ಲೋಸ್,
ಹುಚ್ಚ ಹುಚ್ಚ.
ಎಲ್ಲ ಕ್ಲೋಸ್ ಮಾಡಿಬಿಡ್ತೀವಿ. ಮನ್ಯಾಗ ಥಂಡಿ ಐತಿ, ಅದ್ರ ಸಂಬಂಧ ಎಲ್ಲ ಕ್ಲೋಸ್ ಮಾಡಿರ್ತೀವಿ. ದೀಪಾಗ ಭಾಳ ಭಾಳ ಏನು ಸ್ಕಾರ್ಫ್ ಕಟ್ಕೋರಿ, ಕಿವ್ಯಾಗ ಹಳ್ಳಿ ಇಟ್ಕೋರಿ ಅಂತ ಭಾಳ ಇದು ಎಲ್ಲ ಕಟ್ಕೋತಾಳ. ರಾತ್ರಿ ಮಕ್ಕೊಳ್ಳುವಾಗ ಕಟ್ಕೊಂಡ್ ಮಕ್ಕೋತಾಳ. ಸಾಕ್ಸು, ಸ್ಕಾರ್ಫು, ಕಿವ್ಯಾಗ ಹಳ್ಳಿ ಎಲ್ಲ ಎಷ್ಟಾಗುತ್ತೆ ಅಷ್ಟು ಕೇರ್ ತಗೋತಾಳೆ. ಎಷ್ಟು ಎಲ್ಲರ ಫ್ಯಾಮ್ಲಿ ಎಲ್ಲರ ಸಿಚುವೇಶನ್ ಒಂದೇ ಥರ ಇರಲ್ಲ. ನೋಡಿರ್ಬೋದು ನೀವು, 2 ತಿಂಗಳಿಗೆ ಇಲ್ಲಿ ಬಂದೀವಿ, 12 ದಿನಕ್ಕೆ ನಮ್ಮ ಮನೆಗೆ ಬಂದಾಳ.
ಹಿಂಗಾಗಿ ಅವು ನಮಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇರ್ತಾವೆ. ಆ ಕಟ್ಕೋತಾಳೆ, ಎಷ್ಟು ಆಗುತ್ತಷ್ಟು ಕೇರ್ ತೊಗೋತಾಳ. ನಾನು ಎಷ್ಟಾಗುತ್ತೆ ಅಷ್ಟು ಕೇರ್ ಮಾಡ್ತೀನಿ ಪ್ರಯತ್ನ ಮೀರಿ. ಅದಕ್ಕೆ ನೀರಾಗಂತೂ ಕೈ ಆಡಿಸಲ್ಲ ನಾನೇ.
ನೀರಾಗಂತೂ ಜಾಸ್ತಿ ಕೈ ಆಡ್ಸಂಗಿಲ್ಲ ಏನ. ಬಟ್ಟಿ ಬಾಂಡೆ ಎಲ್ಲ ಪೇನ.
ಬಟ್ಟೆ ಬಾಂಡೆ ಮನೆ ಒರ್ಸು, ನೀರಿನ ಏನು ಆಕೆ ಅಡುಗೆ ಒಂದು ಮಾಡ್ತಾಳೆ ಅಷ್ಟೇ. ಇನ್ನೊಂದು ತಿಂಗಳು ಹೆಂಗಾರ ಆರಾಮಾಗಿ ಇರಲಿ, ಏನು ಮಾಡೋಕೆ ಬರಲ್ಲ, ಎಲ್ಲ ದೇವ್ರ ಮೇಲೆ ಭಾರ ಆಗಿಬಿಡೋದು, ಅವ್ರವ್ರ ಹಣೆ ಬಾರ. ಕೇರ್ ತೊಗೊಂಡಿದ್ದಕ್ಕೆ ಎಲ್ಲರಿಗೂ ಭಾಳ ಭಾಳ thanks. Guys, finally ಪಾಪುನ ತೋರಿಸ್ತೀವಿ, ಆರವನ್ನ ತೋರಿಸ್ತೀವಿ ನೋಡ್ರಿ. ಯಾರ್ಯಾರು ನೋಡಕ್ಕೆ ಎಕ್ಸೈಟ್ ಆಗಿರಿ. ತೆಗಿಲ ತಗೋಣ.
ಹಾ.
ಈ ಕಡೆ ಇಲ್ಲ, ಓ ಈ ಕಡೆ ನಾನು ಸಾರಿ. ಹಾಯ್ ಹೇಳಪ್ಪ ಎಲ್ಲಾರ್ಗಿ.
ಅಲ್ಲಿ ನೋಡಪ್ಪಾಜಿ, ಅಲ್ಲಿ ನೋಡ.
ಆ ಕಡೆ ನೋಡಕತ್ತಾನ. ಏ ಕರೀರಿ ಕರೀರಿ, ನೋಡ್ತಾನ.
ಹಾಯ್ ಮಾಡ ಎಲ್ಲರಿಗೂ, ಹಾಯ್ ಮಾಡಪ್ಪ. ಆರು ಹಾಯ್ ಮಾಡಪ್ಪ.
ಯಾರು ಹಾಯ್ ಮಾಡಪ್ಪ, ಹಾಯ್ ಮಾಡು.
ಹಾಯ್ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ರೀ ಎಲ್ಲರಿಗೆ.
ನಮಸ್ಕಾರ ರೀ ಎಲ್ಲರಿಗೆ. ಮೊದಲನೇದಾಗಿ ಎಲ್ಲರಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೆ ಭಾಳ thanks ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ದಿನ ಆಯಿತು ನನ್ನ ಮುಖ ನೋಡಕ್ಕೆ ಕಾಯಕತ್ತಿದ್ರಿ ನೀವು.
ನೋಡಿ.
ಸರಿ, ಕ್ಯಾಮ್ರಾ ಒಂದು ಐತಿ ಸರಿ. ಒಂದು ಯಾಕೆ ನೋಡ್ತೈತೆ ಹುಡುಗಿದು?
ಹಿಂಗ ನೋಡಕತ್ತಾನ.
ಹಾ ನೋಡ, ಕೇಳ ಎಲ್ಲರಿಗೆ ಹೆಂಗದೀನ್ರಿ? ಭಾಳ ದಿನ ಆತು ನನಗೆ ನೋಡಾಕ ಕಾಯಾಕತ್ತಿದ್ರಿ. ಎಲ್ಲಾರು ಆರಾಮದಿರಿ ಇಲ್ಲ? ಎಲ್ಲರಿಗೆ thanks. ಎಲ್ಲಾರು ಹಿಂಗೆ ಆರಾಮಿರ್ರಿ ಅಂತ ಹೇಳ. ಹೇಳಾರು?
ಆರು.
ಹೇಳ್ತಾನೆ ಕೇಳ.
ಎಲ್ಲರೂ ಆರಾಮದಿರ ಅಂತ ಅನ್ಕೋತೀವಿ. ನಾವಂತೂ ಚಲೋ ಅದೀವಿ ನೋಡಾಕತ್ತೀರಿ. ಎಲ್ಲರಿಗೆ ಭಾಳ ಭಾಳ thanks. ಇದೇ ರೀತಿ ಸಪೋರ್ಟ್ ಮಾಡ್ಕೋತೀರಿ ನಮಗೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ ಮಾತಾಡ್ತೀನಿ. ಇವರೋ ಬರ್ದಾರಾಗತ್ತಾರ ಮಾತಾಡಕ್ಕೆ. ಈಗ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಮಾತಾಡ್ತೀನಿ. ಮತ್ತು ಡೈಲಿ ನಿಮ್ಮ ಮುಂದೆ ಬರ್ತಿರ್ತೀನಿ. ಎಲ್ಲರಿಗೆ ಭಾಳ ಭಾಳ thanks.
ನೋಡಿದ್ರಲ್ಲ, ಫೈನಲಿ ಇನ್ಮೇಲೆ ಇವನ್ ಜೋಡಿ ವಿಡಿಯೋಸ್ ಮಾಡ್ತೀವಿ. ಇನ್ಸ್ಟಾಗ್ರಾಮ್ ಒಳಗೆ ರೀಲ್, ಫೋಟೋಸು.
ಇಷ್ಟು ದಿನ ಮುಚ್ಚಿ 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 ವಿಡಿಯೋ ಮಾಡ್ಬಿಟ್ಟು.
ಈಗ ಲಾಗ್ ಈಗ ಮಾಡ್ಬೇಕಂದ್ರ ಸ್ವಲ್ಪ ಹಿಂಗೆ ಹಿಂಗೆ ಕದ್ದು ಮುಚ್ಚಿ ಮಾಡ್ತಿದ್ವಿ. ಒಂದು ಸ್ವಲ್ಪ ಅವ ಕಾಣ್ತಾನಂತ. ಇನ್ಮೇಲೆ ಭಯ ಇಲ್ಲ. ಪ್ರತಿಯೊಂದು ಲಾಗ್ ಒಳಗೂ ಇನ್ಮೇಲೆ ನಾನು ದೀಪ ಪ್ರತಿಯೊಂದು ಲಾಗ್ ಒಳಗೂ ಹೆಂಗೆ ಕಾಣ್ತಿದ್ವಿ, ಪ್ರತಿಯೊಂದು ಲಾಗ್ ಒಳಗೂ ನಮ್ಮ ಜೊತೆ ಯಾರು ಕಾಣ್ತಿರ್ತಾನೆ. ನೆಕ್ಸ್ಟ್ ಬರೋ ಲಾಗ್ ಒಳಗೆ ಪ್ರತಿಯೊಂದು ಲಾಗ್ ಒಳಗೂ ಯಾರು ಏನು ಮಾಡಕತ್ತಾನೆ, ಹೆಂಗದಾನ ಅಂತ ಎಲ್ಲ ನಿಮಗೆ ಹೇಳ್ಕೊತಿರ್ತೀವಿ.
ಅಲ್ಲಿ ನೋಡಪ್ಪಾಜಿ, ನಿನ್ ಸಂಬಂಧ ಎಷ್ಟು ಜನ ಕಾಯಕತ್ತಾರಲ್ಲಿ ನಿನ್ ಮಕ ನೋಡ್ಬೇಕಂತ. ನೀನೇ ನೋಡವಲ್ಲೆಲ್ಲ.
ಹಾಯ್ ಹೇಳ್ಬಿಡು ಎಲ್ಲರಿಗೆ.
ಆಯ್ ಎಲ್ಲರಿಗೂ.
ಹಾಯ್ ಹಾಯ್ ಎಲ್ರಿಗೂ. ಈಗ ಸ್ವಲ್ಪ ಸೈಲೆಂಟ್ ಆಗ್ಯಾನ, ಆಮೇಲೆ ಅವ ನಗುದು, ಅವ ಏನೇನು ಮಾಡ್ತಾನ ಅದನ್ನೆಲ್ಲ ಈ ಸಲ ಕಂಟಿನ್ಯೂ ಮಾಡ್ಕೋತಿಕ್ಕಿವಿ.
ನಿಮ್ಮ ಪಪ್ಪ.
ಫೇಸ್ ನೋಡಿದ್ರಲ್ಲ, ಇನ್ಮೇಲೆ ಈ ಲಾಗ್ ಒಳಗೆ ನೆಕ್ಸ್ಟ್ ಏನೇನು ಮಾಡ್ತಾನ ತೋರ್ಸ್ಕೋತಿಕ್ಕಿವಿ. ಬರ್ರಿ ಗೈಸ್, ಬರ್ರಿ. ಏನೋ ಹೇಳ್ಬೇಕನ್ನಾಗತ್ತಾನವ, ಒಂದು ಸ್ವಲ್ಪ ದಿನ ಬಿಟ್ಟು ಹೇಳ್ತೀನಿ, ಈಗ ಹೇಳಲ್ಲ ಅನ್ನಕತ್ತಾನವ. ಹಾಂ, ಮತ್ತೇನಂತೀರಿ? ಎಲ್ಲರೂ ಹೆಂಗಿದ್ದೀರಿ?
ಹಂಗೆ ಆಕೆ ಆಕೆ ನೀನು ಕಳ್ಳ. ಅಯ್ಯಯ್ಯಯ್ಯೋ, ಹೊಸರ್ಬಿ ಹಾಕೊಂಡ್ ಚೋಗ್ ಮಾಡ್ತೀರೇನು? ಹೊಸರ್ಬಿ ಹಾಕೊಂಡ್ ಚೋಗ್ ಮಾಡಕತ್ತೀರಿ. ಆರು ಆಯ್ ಆರು.
ನಗು ವಾಪಸ. ವಿಡಿಯೋ ಮಾಡುವಾಗ ನಗಂಗಿಲ್ಲ.
ಎಷ್ಟ್ರ ಚಾಲಕದಿಲ್ಲ ಅಪ್ಪು, ಈಗ ಆಕ್ಟಿಂಗ್ ಕಲ್ತ್ ಬಿಟ್ಟಿ ನೀನು. ಆ ಈಗ ಆಕ್ಟಿಂಗ್.
ಇಟ್ಟೊತ್ತು ನಗ್ತಾನ, ವಿಡಿಯೋ ಆನ್ ಮಾಡೋಣ ಗಪ್ಪ ನಗಸವನಿಗೆ.
ಓಡಪ್ಪ ಒಮ್ಮಲಿ ಆಗಿರಿ, ಒಮ್ಮಲಿ ರೇ ನೀವು ಒಮ್ಮಲಿ. ಆ ಆ ಎಮ್ಮೆಲಿ ಆಮೇಲೆ.
ಮುಂಜಾನೆ ಗೈಸ್, ಡೈಲಿ ಬೆಳಗ್ಗೆ ಭಾಳ ನಗ್ತಾನ.
ನಮಗೆ ಬಸ್ತಿ ಮುಂಜಾನೆ ಎದ್ದು.
ಡೈಲಿ ಆಟ ಆಡ್ತಾನ ಒಂದೊಂದು ತಾಸು.
ಹಾ.
ನಾಳೆಯಿಂದ ತೋರಿಸ್ತೀನಿ ನಿನಗೆ ನಿಮಗೆ.
ಹಾ, ನಮ್ಮ ಮುಂದೆ ನಗ್ತಿರ್ತಿ ಮಗನ, ಈಗ ನಗೋಂದ್ರು ಹಿಂಗನು. ಹಾ, ಏ ಸೋಗ್ ನೋಡ್ರಿ, ಚೋಗ್ ಮಾಡ್ತಾನ.
ಎಡಿಜೆ ಒಂದೊಂದ್ಸಲ ತಾನಾಗೆ ನಗ್ತಾನ, ಒಂದೊಂದ್ಸಲ ಭಾಳ ಎಫರ್ಟ್ ಹಾಕಿ ನಗಸ್ದಾಗ ನಗ್ತಾನ.
ಚೋಗ್ ನೋಡ್ರಿ, ಚೋಗ್ ಮಾಡ್ತಾನ, ಚೋಗ್ ಮಾಡ್ತಾನ, ಚೋಗ್ ಮಾಡ್ತಾನ. ಚಾಗ ಹಾಗೆ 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 ಹಾಗೆ. ನಾ ಹೋಗ್ತೀನಪ್ಪ, ಹೋಗ್, ಬಾಯ್.
ಬರ್ರಿ ಅವ್ರ ಮಮ್ಮಿ ಎಲ್ಲಿ ಹೊಕ್ಕಳ ಅಲ್ಲೇ ನೋಡೋದು.
ಬಾಯ್ ಬಾಯ್. ಆರು ಆರು.
ಗೈಸ್ ನೋಡ್ರಿ, ಈಗ ದೀಪನ್ ಜೋಡಿ ಅದಾನ, ಮ್ಯಾಚಿಂಗ್ ನೋಡ್ರಿ.
ಹಾಂ,
ಈಗ ನಾ ಎತ್ಕೋತೀನಿ, ನನ್ನ ಮ್ಯಾಚಿಂಗ್ ನೋಡ್ರಿ.
ಯಾರು ಗೊತ್ತದಾರ ನೀವೇ ಕಮೆಂಟ್ ಮಾಡಿ.
ಯಾರ ಥರ ಕಾಣ್ತಾನ ನೀವೇ ಕಮೆಂಟ್ ಮಾಡ್ರಿ. ಇನ್ನು ಮುಂದೆ ಗೊತ್ತಾಗುತ್ತೆ ಅನ್ಸುತ್ತೆ. ಈಗ ಒಂದು ಸ್ವಲ್ಪ ಯಾರ ಗತಿ ಅದಾನ ಅಂತ ಕಮೆಂಟು ಮಾಡ್ರಿ. ಈಗ ನಾ ಎತ್ಕೋತೀನಿ ಕೊಡು. ನೀ ಯಾರು ಹಂಗದಿ? ನಿಮ್ಮ ಮಮ್ಮಿ ಗತಿ ಅದಿ, ಪಪ್ಪ ಗತಿ ಅದಿ? ಹಾಂ, ಯಾರ ಗತಿ ಅದಿ? ಯಾರ ಗತಿ ಅದಿ?
ಆರು.
ನೋಡ್ರಿ, ಯಾರ ಗತಿ ಅದನ್ನ ಕಮೆಂಟ್ ಮಾಡ್ರಿ.
ಹಾಂ.
ಹ್ಞೂ, ನೋಡಿ ಶೇಪ್ ನೋಡ್ರಿ. ನನ್ನಂಗೆ ಇಲ್ಲ ಅಂತ ಎಲ್ಲರೂ ಹೇಳಕತ್ತಾರ. ಯಾರ್ಯಾರು ಹೇಳ್ಯಾರ ಎಲ್ಲರೂ ನನ್ನಂಗೆ ಇಲ್ಲ ಅಂತಲೇ ಹೇಳ್ಯಾರ. ಎಲ್ಲೋ ಒಬ್ರು ಯಾರ ಹೇಳ್ದಂಗೆ ಆಯ್ತು ನಿನ್ನಂಗೆ ಅದಾನಂತ, ಆಲ್ಮೋಸ್ಟ್ ದೀಪನಂಗೆ ಅದಾನಂತ ಅನ್ನಕತ್ತಾರ. ನೀವು ಹೇಳ್ರಿ ಯಾರ ಗತಿ ಅದಾನ, ಯಾರ ಗತಿ ಕಾಣ್ತಾನ ಅಂತೇಳಿ.
ಹ್ಞೂ.
ಹ್ಞೂ, ಓಕೆ ಪುಟ, ಓಕೆ ಪುಟ, ಓಕೆ ಓಕೆ ಬಾಯ್.
ಓದ್ತೀರಮ್ಮ ಒಬ್ಬರು ಇಬ್ರು.
ಆಮೇಲೆ ಸಿಗ್ತೀವಿ ಮತ್ತೆ.
ಈಗ ಇಬ್ರು, ಈಗ ಇಬ್ರು, ಮೂರು ಫ್ಯಾಮಿಲಿ.
ಹ್ಞೂ, ಕ್ಲಿಕ್ ಅಂತ ಒಂದು ಫೋಟೋ ಕ್ಲಿಕ್ ಮಾಡಿ.
ನಮ್ಮ ಪುಟ್ಟ ಫ್ಯಾಮಿಲಿ ನೋಡ್ರಿ, ಇದೇ ನೋಡ್ರಿ ನಮ್ಮ ಫ್ಯಾಮಿಲಿ.
ತಡಿ, ಒಂದು ಪೋಸ್ ಕೊಡು ಹಂಗೆ. ಹ್ಞೂ,
ಹ್ಞೂ.
ಓ ಫೇಸ್ ರಿವೀಲ್. ಸಣ್ಣ ಹುಡ್ರಿಗೆ ಜಾಸ್ತಿ ಕಿಸ್ ಕೊಡ್ಬಾರ್ದು ಅಂತೀರಿ, ಆದ್ರೆ ಅವಾಗ ಅವಾಗ ಒಂದು ಕೊಡ್ಬೇಕು ಅನ್ಸುತ್ತೆ, ಕೊಡ್ತೀವಿ ಅಷ್ಟೇ, ಏನಾಗಲ್ಲ.
ಹೌದು.
ಕಡಿಮೆ ಕೊಡ್ಬೇಕಷ್ಟೇ.
ಹೌದು.
ಹೌದಿಲ್ಲ ಪುತ್ತ, ಏನು ಮಾಡಕತ್ತ ಮಮ್ಮಿ?
ಫೋನ್ ಮಾಡತ್ತೀನಪ್ಪ ನಾನು.
ಓನ್ ಮಾಡ್ತಾವ ಮಮ್ಮಿ. ಹ್ಞೂ,
ನಾ ಏನು ಮಾಡ್ತೀನಿ, ನಾ ಅವ್ನ ಮುಂದೆ ಕುಂತು ಎದ್ದು ಈ ಕಡೆ ಹೋದ್ನಿ ಅಂದ್ರೆ ನನಗೆ ನೋಡ್ತಾನ, ಅಲ್ಲಿ ಅಡಿಗೆ ಕಿಚನ್ ಕಡೆ ಹೋದ್ನಿ ಅಂದ್ರೆ ನನಗೆ ನೋಡ್ತಾನ. ಒಟ್ಟು ಹೋಗುತ್ತಾ ಬರ್ತಾನ, ಹಿಂಗೆ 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 ಏನು ಮಾಡತ್ತಾಳ ಮಮ್ಮಿ ಅಂತ ನೋಡ್ಕೋತಾ ಇರ್ತಾನೆ ಯಾವಾಗಲೂ. ಪಪ್ಪಾಗ ನೋಡಲ್ಲ.
ಪಪ್ಪಾಗ ನೋಡ್ತಾನೆ, ಯಾಕೆ ನೋಡಲ್ಲ? ನೀ ಇರ್ಲಾರ್ದಾಗ ನಾ ಅವನ ನೋಡ್ತಾನ.
ಹಾಂ,
ಸುಮ್ಮ ಮಮ್ಮಿ ಇದ್ದಾಗ ಹಂಗೆ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡ ಅಂತ ನಾವು.
ಹೌದನ?
ಹ್ಞೂ, ಮತ್ತೆ ಕಿ ಸಿಟ್ಟಿಗೇರಿಲ್ಲ ಅಂದ್ರೆ ಇಬ್ರು ಉಪವಾಸ ಕುಂದಿರ್ತೀವಿ ಅಂತ ನಾವು.
ಹ್ಞೂ.
ಅದಿಲ್ಲಪ್ಪ, ಅವನಿಗೂ ಗೊತ್ತೈತಿ, ಅವನಿಗೂ ಬುದ್ಧಿ ಐತಿ. ಹ್ಞೂ ಹ್ಞೂ
ಆರು ಮಾಡ್ಕೋತ ಸ್ಟ್ಯಾಂಡ್ ಬೀಳಿಸಿದೆ.
ಹಾಂ.
ಬಾಯ್ ಹೇಳಪ್ಪ ಆರು.
ಬಾಯ್.
ಆರು.
ಬಾಯ್.
ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀನಿ ಏನು?
ಬಾಯ್. ಕ್ಯಾಮ್ರಾ ಆನ್ ಮಾಡ್ದಾಗ ನಗಲ್ ನೋಡಿ, ಏನು ಗೊತ್ತಾಗತ್ತ ಅಂತ ಮಾಡಕತ್ತಾನೆ, ಎದಕ್ಕೆ ಮಾಡಕತ್ತಾನ ಗೊತ್ತಾಗ.
ಯಾರಿಗ್ ಗೊತ್ತು? ನಮ್ಮ ಮುಂದಾದ್ರೆ ಎಷ್ಟು ಕೊಕ್ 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 ಆಗ್ತಿದ್ದ.
ಏ ಬಾಬು, ನೋಡು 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 ನೋಡು. ತಡಿ ತಡಿ, ಅಷ್ಟೇ ಇಡಿ. ಏ ಕಳ್ಳ, ಕ್ಯಾಮ್ರಾ ಬಂದ ನಾನು ಆ್ಯಕ್ಟಿಂಗ್ ಮಾಡ್ತಿ, ಆ್ಯಕ್ಟಿಂಗ್ ಆ್ಯಕ್ಟಿಂಗ್. ಅಯ್ಯಯ್ಯೋ, ಗೊತ್ತಾತ್ ನಿನ್ನ ಆ್ಯಕ್ಟಿಂಗ್.
ಅಯ್ಯಯ್ಯಯ್ಯ, ಯಾರು?
ಆ್ಯಕ್ಟಿಂಗ್ ಗೊತ್ತೈತಿ ನಿನ್ನ ಆ್ಯಕ್ಟಿಂಗ್ ಆ್ಯಕ್ಟಿಂಗ್. ಇದೇನು ತೋಳು ಏನು ನಿನ್ನು? ಏ, ಭಾರಿ ಅಪ್ಪ, ಭಾರಿ ಭಾರಿ ಬಿಡು ನೀನು. ಗೈಸ್, ಈಗ ಒಂದು ಸ್ವಲ್ಪ ಏನೋ ಆರಾಮ ಫೀಲ್ ಅನ್ಸಾಕತ್ತೈತಿ. ಸಾಕಾಯ್ತು ಕಮೆಂಟು ಬಂದು ಬೈತಿ, ಎಷ್ಟು ಜನ ಬೇಯೋರು, ಎಷ್ಟು ಜನ ಕೇಳೋರು, ಎಷ್ಟು ಜನ ಏನೇನೋ ಮಾಡ್ತಿದ್ರಿ. ಮತ್ತು ನನಗೂ ತೋರಿಸ್ಬೇಕು ತೋರಿಸ್ಬೇಕು ನಿಮ್ಗಿಂತ ಮೊದ್ಲ ಅಂತ ಹಿಂಗಂದಿತ್ತು ಹಂಗೊಂದಿತ್ತು, ಅದಕ್ಕೆ ನಡ್ಬಾರ್ಕ ಒದ್ದಾಡಕತ್ತಿದ್ದೆ. ಇವತ್ತು ಫ್ರೀ ಆದಂಗೆ ಆಯಿತು ಪಾಪು ಮುಖ ನಿಮ್ಗೆ ತೋರಿಸಿ. ಮತ್ತು ವೆದರ್ ಕೋಲ್ಡ್ ಐತಿ, ಕಿವಿಗೆ ಏನಾರ ಕಟ್ರಿ ಅಂತ ಕಮೆಂಟ್ ಮಾಡ್ತೀವಿ ಗೊತ್ತು. ಯಾವಾಗಲೂ ಕಟ್ಟಿರ್ತೀವಿ ಅವನಿಗೆ, ಯಾವಾಗಲೂ ಸ್ನಾನ ಮಾಡಿ ಕಟ್ಟಿದ್ವಿ ಅಂದ್ರೆ ವಾಪಸ್ ಬೆಳಿಗ್ಗೆ ಎರಿವು ಮಟನೂ ತೆಗಿಯಂಗಿಲ್ಲ, ಫಿಕ್ಸ್ ಇರುತ್ತೆ. ಫೇಸ್ ರಿವೀಲ್ ಮಾಡೋ ಸಂಬಂಧ ಅಷ್ಟೇ ರಿಮೂವ್ ಮಾಡಿ ಅದನ್ನು ಈಗ ವಾಪಸ್ ಹಾಕ್ತೀವಿ. ಹಾಕಿಂದ ಮತ್ತೆ ಹೆಂಗೆ ಕಾಣ್ತಾನೆ ನೋಡ್ರಿ. ಹಿಂದಾಸಿ ನೋಡಿರ್ತಿದ್ರಿ ನೀವು, ಹಿಂದಾಸಿ ಎತ್ಕೊಂಡು ತೋರಿಸಿದ್ವಿ, ಹಿಂದಾಸಿ ಹಿಂಗೆ ಗೋನ್ ಎತ್ತದು ಅದು ತೋರಿಸಿದ್ವಿ. ಈಗ ಹಾಕಿಂದ ಹೆಂಗೆ ಕಾಣ್ತಾನೆ ನೋಡು. ಡ್ರೆಸ್ ಚೇಂಜ್ ಮಾಡಿ ನಾವು ಆರಾಮ ಮನ್ಸಾಕತ್ತೀನಿ. ವೆದರ್ ಸ್ವಲ್ಪ ಕೋಲ್ಡ್ ಐತಿ. ದೀಪ ಚಹಾ ಮಾಡಾಕತ್ತಾಳ. ಚಹಾ ಕುಡ್ದು ಮುಂದಿನ ಪ್ರೋಗ್ರಾಮ್ ಏನಂತ ನೋಡ್ಬೇಕು. ಒಂದು ರೀಲ್ ಶೂಟ್ ಮಾಡ್ಬೇಕು. ನಮ್ಮ ಇನ್ಸ್ಟಾಗ್ರಾಮ್ ಒಳಗೆ 2 ದಿನಕ್ಕೊಮ್ಮೆ, 3 ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ ರೀಲ್ಸ್ ಬರಾಕತ್ತಾವು. ಇನ್ನೊಂದು 4-5 ತಿಂಗಳು ಹಂಗೆ ಹಾಕಾವು, ಏನು ವರ್ಷಕ್ಕೆ ಏನು ಗೊತ್ತಿಲ್ಲ. ನೋಡ್ರಿ, ಮುಕ್ಕೊಂಡವನೀಗ ಕಾಣುತ್ತಾ? ಕ್ಲಿಯರಾಗಿ ಕಾಣಲ್ಲ ಅನ್ಸುತ್ತೆ. ತೆಗಿತೇನು ಸ್ವಲ್ಪ? ಮತ್ತು ಅದು ಇದನ್ನು ನೋಡೋ ಸರ್ಕಸ್ ಮಾಡೀನಿ ಗೈಸ್. ಇದು ಒಂದು ಹೇಳಿಲ್ಲಲ್ಲ ನಿಮ್ಗೆ, ತೆಗಿ ಅದನ್ನು ಅಷ್ಟೇ ತೆಗಿ ಸರ್.
ನಮ್ಮ ಆರೋಗ್ಯ ತೊಟ್ಲ ತರ್ಸಿವಿ ನಾವು ಇಲ್ಲಿ ಬಂದಿಂದ.
ತೊಟ್ಲ ತರ್ಸೀನಿ ಆನ್ಲೈನ್ ಒಳಗೆ
ಆನ್ಲೈನ್ದಾಗ ತರ್ಸೈತ್ ನೋಡ್ರಿ ತೊಟ್ಲ.
ನೋಡ್ರಿ.
ಹಿಂಗ್ ಫುಲ್ ಇದನ್ನು ಮಾಡಕ್ ಬರ್ತಾವ. ಇದೊಂದು ಹ್ಯಾಂಡಲ್ ಕೊಟ್ಟಾರ ಇದನ್.
ಇದು ಕೆಳಗೆ ವೀಲ್ ಅದಾವು, ನಾಲ್ಕು ಕಡೆ ವೀಲ್ ಅದಾವು. ಇದನ್ನ ತೆಗೆದು ಈ ಕಡೆ ಒಂದು ಈ ಕಡೆ ಒಂದು ಎತ್ಕೊಂಡು ಹೊರಗೆ ಇದನ್ನ ಎಳ್ಕೊಂಡು ಹೋಗ್ಬೋದು. ಇದು ಮ್ಯಾಲೆ ಈ ಥರ ಇದು ಆಗುತ್ತೆ.
ಮತ್ತ ಮ್ಯಾಗ ಹಿಂಗ್ ಚತ್ತಗತೆ ಬರುತ್ತೆ, ತೋರಿಸ್ತೀನಿ ತಡಿ.
ಓಪನ್ ಮಾಡೋದು ತೂಗ್ತಿರು, ಎದ್ದೇಳ್ತಾನ.
ಇಲ್ಲ, ಮುಕ್ಕೊಂದ.
ಏ ಇಲ್ಲ, ಎದ್ದೇಳ್ತಾನ.
ಮಗಳ ಹೆಂಗಿದ್ದೆ, ಈಗೆಲ್ಲ ಪ್ಯಾಕ್ ಮಾಡಿ ಮನಸ್ಬಿಟ್ಟೇನಿ.
ಸಾಕ್ಸು, ಗ್ಲೌಸು, ಕುಂಚಿಗೆ.
ಥಂಡಿ ಒಂದ್ ಐತಲ್ಲ, ಬೆಂಗಳೂರು ವೆದರ್ ಕೋಲ್ಡ್.
ಥಂಡಿ ಐತಲ್ಲ, ಅದಕ್ಕೆಲ್ಲ ನೀಟಾಗಿ ಹಾಕಿ ಮುಗಿಸ್ಬಿಟ್ಟು.
ಅದಕ್ಕೆ ನಾನು ಎಲ್ಲಿ ಹೊರಗೆ ಹೋಗಂಗಿಲ್ಲ, ನಾನು ಒಳಗೆ ಇರ್ತೀನಿ.
ನಾರ ಎಲ್ಲಿ ಹೋಗಿ ನಿಮ್ಮಿಬ್ಬರ ಸಂಬಂಧ ನನಗೂ ಹೊರಗೆ ಎಲ್ಲಿ ಬಿಡೋಲ್ರಿ ಅವ್ರು. ನೋಡ್ರಿ, ಈ ಥರ ಐತಿ ನಮ್ಮ ಆರ ಒಂದು ತೊಟ್ಲ.
ಈ ಥರ ಐತಿ.
ನೋಡಲ್ಲಿ ಎದ್ ನಾವು ಅವನಿಗೆ ಇಂತಿಷ್ಟು ಇದು ಅಂತದ ಹಿಡಿ, ಆ ಕಡೆ ಹಿಡಿ, ಆ ಕಡೆ ಹಿಡಿ, ಸ್ಟ್ರೈಟ್ ಮಾಡ್ಬೇಕು ಅದನ್ನ ಹಿಡಿ. ಹಾಂ ಹಾಂ, ನೋಡ್ರಿ ಹೆಂಗೈತಿ. ಕೆಳಗೆ ನಾಲ್ಕು ವೀಲ್ ಅದಾವು.
ಇಲ್ಲಿ ಪೂರ ಇಲ್ಲಿ ತಳಗ ನಾಲ್ಕು ವೀಲ್ದ ಮ್ಯಾಗ ಹಿಂಗೈತಿ. ಮತ್ತು ಸ್ಟ್ಯಾಂಡ್ ಕೊಟ್ಟಾರ ಇದಕ್ಕಿನ್ನ ಒಂದು.
ಬ್ಯಾಡ ಅಂದ್ರೆ ಈಗ ಅದು ರಿಮೂವ್ ಅಲ್ಲ.
ಇದು ಬ್ಯಾಡ ಅಂದ್ರೆ ಇದು ರಿಮೂವ್ ಮಾಡಿ. ಹಾಂ, ಇದು ಚೈನ್ ತೆಗೆದು.
ಇದು ರಿಮೂವ್ ಅಲ್ಲ, ಇದನ್ನೊಂದು ಇದನ್ನು ಎತ್ಕೊಂಡು ಹೊರಗಿಟ್ಟು ಆಡಿಸ್ಬೋದು.
ಹಾಂ, ಹೊರಗಿಟ್ಟು ವೀಲ್ ಅದಲ್ಲ, ಹಿಂಗೆ ಮ್ಯಾಗೆ ತಿಂಗ್ ತೊಗೊಂಡು ಈ ಥರ ಹಿಂಗೆ ಒತ್ಕೊಂಡು ಹೋಗ್ಬೋದು ಅದಲ್ ಪ್ರೇಮ.
ಗೈಸ್, ಇನ್ನೊಂದು ಏನಂದ್ರ ಪಾಪುಗಳು ಮಕ್ಕೊಂಡಾಗ ಸೌಂಡ್ ಮಾಡಬೇಡ್ರಿ, ಪಾಪು ಎದ್ದೇಳುತ್ತ ಸೌಂಡ್ ಮಾಡಬೇಡ್ರಿ ಅಂತಿರ್ತೀವಲ್ಲ, ಇವ ಒಂದ್ ಸ್ವಲ್ಪ ಹಂಗಿಲ್ಲ. ಸೌಂಡ್ ಇದ್ರೆ ಮಕ್ಕೋತಾನ. ಎಷ್ಟ ಸೌಂಡ್ ಮಾಡ್ರಿ, ಮಿಕ್ಸರ್ ಹಚ್ರಿ, ನಾಲ್ಕು ಮಂದಿ ಕುಂತು ಮಾತಾಡ್ತೀವಿ, ಏನೇನು ಮಾಡ್ತೀವಿ, ಅವ ಮಕ್ಕೊಂಡಂದ್ರೆ ಎದ್ದೇಳಲ್ಲ ಅವ. ಬೆಕ್ಕದಷ್ಟು ಸೌಂಡ್ ಮಾಡು. ಊರಾಗ ನಾಮಕರಣ ಮಾಡುವಾಗ ಹೊರಗೆ ಸ್ಪೀಕರ್ ಹಚ್ಚಿ ಒಳಗೆ ಮೈ ಕೊಟ್ಟು ಹಾಡ ಹಾಡಾಕಚ್ಚಿವಿ, ಎಲ್ಲರೂ ಹಾಡ ಹಾಡಾಕತ್ತಾರ, ಸ್ಪೀಕರ್ ಹಚ್ಚಾರ. ಅವತ್ತು ಪುಣ್ಯ ಮಕ್ಕೊಂಬಿಟ್ಟಿದ್ದ, ಸುಮ್ಮ ಮಕ್ಕೊಂಬಿಟ್ಟಾನ ತೊಟ್ಲದಾಗ, ಹೊಟ್ಟೆ ಇದ್ದಿಲ್ಲಲ್ಲ.
ಹ್ಞೂ.
ಅವತ್ತಂತೂ ಭಾಳ ಕೋಪ್ರೇಟ್ ಮಾಡ್ಯಾನ ಪಾಪ. ಮತ್ತು ಅವತ್ತು ಎದ್ದು ಎತ್ಕೊಂಡ್ ಕುಂದ್ರ ಎತ್ಕೊಂಡ್ ಕುಂದ್ರ ಅಂತ ಅಳಾಕತ್ತಿದ್ದ ಅಂದ್ರೆ ಮತ್ತೆ ಕಷ್ಟ ಆಕಿತ್ತು. ಮಕ್ಕೊಂಡ. ಆಮೇಲೆ ಎಲ್ಲ ಫಂಕ್ಷನ್ ಮುಗಿದಿಂದ ಒಂದು 10 ನಿಮಿಷ ಬಿಟ್ಟು ತಾನೇ ಎದ್ದ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಐತಿ. ಎಲ್ಲರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ.
ಎಲ್ಲರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ.
ಇವನಿಗೆ ಕೃಷ್ಣನ್ ಥರ ರೆಡಿ ಮಾಡ್ಬೇಕಂತ ಮಾಡಿದ್ವಿ, ಆದ್ರೆ ಈಗ 2 ತಿಂಗಳದವ ಅದಾನಲ್ಲ, ಅಷ್ಟು ಕಂಫರ್ಟಬಲ್ ಆಗಲ್ಲ ಅವನಿಗೆ ಕುಂದ್ರಾಕು, ಹಿಂಗೆ ಈ ಕತ್ತಿಗೆ ಸ್ವಲ್ಪ ಇದು ಇರುತ್ತಂತ ನಾವೇ ಮಾಡಿಲ್ಲ.
ಇನ್ನ ಸಣ್ಣವಾದನ.
ನೆಕ್ಸ್ಟ್ ವರ್ಷ ಭರ್ಜರಿಯಾಗಿ ಮಾಡು, ಚಂದ ಮಾಡಮ್. ನೆಕ್ಸ್ಟ್ ವರ್ಷ ಪ್ಲ್ಯಾನ್ ಮಾಡಿ ಮಾಡಮು. ಈ ವರ್ಷ ಒಂದು ಸ್ವಲ್ಪ ಮಾಡ್ಬೇಕು ಅನ್ಕೊಂಡು ಇನ್ನೊಂದು ಸ್ವಲ್ಪ ದೊಡ್ಡವಿದ್ರೆ ಮಾಡ್ತಿದ್ವಿ, ಈ ವರ್ಷ ಮಾಡೋಕ್ಕಾಗಿಲ್ಲ. ಇರ್ಲಿ, ನೆಕ್ಸ್ಟ್ ವರ್ಷ ಮಾಡಮ್. ಸಲ್ಬುರ್ಕಿ ನೋಡ್ರಿ, ನಾನು ಕಪ್ ತೊಗೊಂಡು ಒಳಗೆ ಕೊಡೋದು ಕೊಡಾಕತ್ತಿಲ್ಲ. ತಗೋ ಇದು ನಿಂದು.
ಚಿಸ್.
ಚೆಸ್ ಅಲ್ಲ ತಮ್ಮ, ಇಲ್ಲಿ ದಾರು ಕುಡಿಯಾಗತ್ತೆ, ಏನು ಚೆಸ್ ಅಂತ ಏನು?
ದಾರು ಕುಡಿದ್ರೆ ಅಷ್ಟ ಮಾಡ್ತಾನೆ ನಂದು.
ಹ್ಞೂ, ಚಾ ಕುಡಿದ್ರೆ ಚೇರ್ಸ್ ಮಾಡ್ತಾರನ?
ಹ್ಞೂ,
ಇರ್ಲಿ, ನನ್ನ ಕಪ್ ನಾನು ಕೊಡ.
ಹೋಗ.
ಇದು ಗೈಸ್, ದೀಪಾ ಚಾ ಮಾಡ್ತಾಳ, ಏಕ್ದಮ್ ಮಸ್ತ್ ಮಾಡ್ತಾಳ. ಇದನ್ನ ಹೇಳಂದ್ಲೆ ಹೇಳಕತ್ತೀನಿ ನೋಡ್ರಿ.
ಹೌದು ನೋಡ, ಚಾ ಚಲೋ ಮಾಡ್ತೀನಿ ನೋಡು.
ಇಲ್ಲ, ಕರೆಗೂ ಚಾ ಚಲೋ ಮಾಡ್ತಾಳ. ಹೆಂಗೆ ಕುದಿಸ್ತಾಳ ಅಂದ್ರೆ ಅದನ್ನ ಕುದಿಸಿ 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 ಕುದಿಸಿ.
ನನ್ನ ಹಂಗೆ ನಮ್ಮ ಮನ್ಯಾಗ ಯಾರಿಗೂ ಮಾಡಕ್ ಬರಲ್ಲ.
ಹ್ಞೂ ಆಯ್ತು, ನಿನ್ನಂಗೆ ಯಾರಿಗೆ ಮಾಡಕ್ಕೆ ಬರಲ್ಲ. ಇಡೀ ಜಗತ್ತೊಳಗೆ ನೀ ಈಕಿ ನಂಗೆ ಚಾ ಯಾರಿಗೆ ಮಾಡಕ್ಕೆ ಬರಲ್ಲ. ಯಾರ ಚಾ ಕುಡಿಯೋರು ಇದ್ರು ಬರ್ರಿ, ಒಂದ್ಸಲ ಟೇಸ್ಟ್ ನೋಡುವಾಗ. ಚಾಕ್ ಹೆಸರು ಏನಿಡಮ್ಮ?
ಹಾಂ,
ಚಾ ಮಾಡ್ತಿಲ್ಲ, ಅದಕ್ಕೆ ಹೆಸರು ಏನಿಡು? ಚಾದ ಅಂಗಡಿ ಓಪನ್ ಮಾಡಮ್ಮ ಅಂತ.
ದೀಪಾಸ್ ಚಾಯ್.
ದೀಪಾಸ್ ಚಾಯ? ಹಾಂ, DP Chai, Crazy couples ಚಾಯ್ ಅಂತ ಒಂದು ಅಂಗಡಿ ತೆಗಿತಿ, ಬರ್ರಿ ಎಲ್ಲರೂ ಟೇಸ್ಟ್ ನೋಡಿ ಹೋಗ್ರಿ ಹೆಂಗದವ ಅಂತ.
ಟೀ ಕಾಫಿ ಗಿಫಿ ಇಲ್ಲ, ಚಾ.
ಓನ್ಲಿ ಟೀ ಫುಲ್ ಫೇಮಸ್ ಮಾಡಿಬಿಡಮ್ ಕಾಫಿ. ರಾಜ್ಯಾದ್ಯಂತ Crazy couples ಟೀ ಮುಂದುವರಿಯುತ್ತಿದೆ, ವೇಗವಾಗಿ ಮುಂಸಾಗುತ್ತಿದೆ ಅಂತ ನೀವು ಸೊಳಗೆ ಬರ್ಬೇಕು.
ವಿಡಿಯೋ ಮಾಡಾಕತ್ತೀವಿ, ಬಿಹೈಂಡ್ ಸೀನ್ ನೋಡ್ರಿ ಇಲ್ಲಿ. ಪ್ರೇಮು ಕಣ್ಣಾಗ ನೀರು ಬರ್ಬೇಕು.
ಹ್ಞೂ ಕಣ್ಣಾಗರ ಇಡು, ಕ್ಯಾಮ್ರಾ ಬರ್ತಾವ ಕಣ್ಣಾಗ ನೀರು. ಬಂದು ಇನ್ನೊಂದು ಸ್ವಲ್ಪ.
ಹಾಂ. ಹಾಂ, ಇನ್ನೊಂದು ಸ್ವಲ್ಪ ಬರ್ಬೇಕು.
ಒಂದು ಹನಿ ಎಳಿಬೇಕು ಅದು ಕಣ್ಣಾಗ.
ಹಾಂ ಹಾಂ.
ಊದ ಇಲ್ಲ ಜಂಡು ಬಾಂಬರ್ ಹಚ್ಚ ಕಡೆ. ಮಸ್ತ್ ಒಂದು ರೀಲ್ ಶೂಟ್ ಮಾಡ್ಕೊಂಡಿವಿ. ಏನಪ್ಪ ಈಗ ಎದ್ದೈತಿ ಹುಲಿ, ಮಕ್ಕೊಂಡಾನ ಈಗ ಎದ್ದಾನ. ಹಾಂ, ಸ್ವಲ್ಪ ಆಟ ಆಡ್ತಾನ. ಈಗ ಊಟ ಮಾಡ್ಬೇಕು ಅವನು. ಎದ್ದಾಳಪ್ಪ ಸಾಕು.
ಪ್ರೇಮುಗ ಬಟಾಟಿ ಬಜ್ಜಿ ಬೇಕಂತ. ಈಗ ಟೈಮು ಸಂಜೆ ಆಗೈತಿ, ಕ್ಲೈಮೇಟ್ ಚಂದ ಐತಿ, ಬಜ್ಜಿ ಮಾಡ್ಕೊಳಂತಂದ. ಅದಕ್ಕೆ ಹಿಟ್ಟಿರಲಿಲ್ಲ, ಕಡಲೆ ಹಿಟ್ಟು ತೊಗೊಂಬರಕ್ಕೆ ಹೋಗ್ಯಾನ ಬಜಾರ್ಕ. ನಾನು ಆರು ಕುಂತೀವಿ ಇಬ್ಬರೇ, ಚಾಗಿ ಕುಡ್ದ್ವಿ ಅಗಳನೆ. ಆರೋಗ ಆಡ್ಸ್ಕೊಂತ ಕುಂತೀನಿ. ಎದ್ದ ನಮ್ಮ ಆರು. ಮೊದಲಾರು ಆರು ಆರು ಆರ ಆರ. ಹಾಯ್ ಮಾಡಪ್ಪ, ನಮ್ಮ ಚಾನಲ್ಗೆ ಹಾಯ್ ಮಾಡಪ್ಪ. ನಗಾಕತ್ತಾನ ನೋಡ್ರಿ, ಒಬ್ಬೊಬ್ಬನೇ ನಗ್ತಾನ. ನಾ ವಿಡಿಯೋ ಮಾಡುವಾಗ ನಗಂಗಿಲ್ಲ, ಹೌದಿಲ್ಲ ಆರು? ಎಕ್ಕಡೆ ಎಕ್ಕಡೆ ನೋಡ್ತಾನೋ ಏನು ಆಗ. ಅಯ್ಯೋ ಒಬ್ಬೊಬ್ಬನೇ ಒಬ್ಬೊಬ್ಬನೇ ನಗೋದು, ಒಬ್ಬೊಬ್ಬನೇ ನಗೋದು. ಚಿಕ್ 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 ಚಿಕ್. ನಮ್ಮೊಂದು ಸ್ವಲ್ಪ ನಗಪ್ಪ ಆರು, ನಮ್ಮೊಂದು ಸ್ವಲ್ಪ ನಗಪ್ಪ, ನಗಪ್ಪ ನಗಪ್ಪ, ನಗು ಬಂಗಾರಿ, ನಗುಲೆ ನಗುಲೆ ನಗುಲೆ, ಚಿಟಿ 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 ಚಿಕ್ ಚಿಕ್ ಚಿಕ್. ಬೆಚ್ಚಗಾಗ್ಬಿಟ್ಟ, ಬೆಚ್ಚಗಾಗೈತಿ ಹುಡುಗ, ಬೆಚ್ಚಗ ಬೆಚ್ಚಗ ಬೆಚ್ಚಗ. ಕಣ್ಣಸಲಿಗೆ ಹಾರದರಲ್ಲಿ ಏನ್ ನೋಡತನವ. ಇದೇ ಫಸ್ಟ್ ಟೈಮ್ ಅವನ್ನ ಅವನಿಗೆ ತೋರಿಸಿದ್ದು ನೋಡ್ರಿ. ಮತ್ತೆ ಅಂಜಿ ಇಂಜಿ ಅಂತೀನಿ ತೋರಿಸ್ಬಾರ್ದಂಗೆ. ಬಂದೆಪ್ಪ.
ಬನ್ನಿವ, ಏನು ಮಾಡಕತ್ತೀಯವ, ಏನು ಮಾಡಕತ್ತೀಯಪ್ಪ? ದಮ್ಮ ಮತ್ತೆ ಹೋತ್ ನನಗೆ.
ಏನಂತಂದಿ? ಹಿಟ್ಟನ್ನು ತಂದ್ಬಿಟ್ಟೆನ?
ಬ್ರೆಡ್ ಆಮ್ಲೆಟ್, ಇದು ತತ್ತಿ ಹಿಟ್ಟು, ಇದು ಜಾಮ್.
ಹ್ಞೂ, ಕಡ್ಲೆ ಹಿಟ್ಟ ಅದು ಪಾಕೆಟ್ನಾಗಿಂದ.
ಹಾಂ ಹಾಂ, ಇದು ಜಾಮ ಬಜ್ಜಿ ಮಾಡಿಕೊಡು ಈಗ.
ಹ್ಞೂ, ಹಂಗೆ ಮಾಡ್ಯಾರ ನೀ ಬೇಜಿ ಮಾಡ್ತೀನಿ.
ಪೊಟೆಟೊ ಬಟಾಟಿ ಬಜ್ಜಿ ಮಾಡಿಕೊಡು. ಬಟಾಟಿ ಭಾಳ ದಿನ ತಿಂದಿಲ್ಲ ಅದಕ್ಕೆ.
ಹ್ಞೂ, ಬ್ಯಾಂಕ್ ಹಿಂಗೆ ತೊಗೊಳೋದು ಬ್ಯಾಡ, ಹಿಂಗೆ ತಳಗ ಹಾಕ್ಬೇಕು ಇವನಿಗೆ, ಕೈ ರೂಢಿ ಮಾಡಬಾರ್ದು. ಆಟ ಆಡ್ತಾನ?
ಕೈ ರೂಢಿ ಆಗೈತೆ ಅವ್ನಿಗೆ, ಮತ್ತೇನು ಕೈ ರೂಢಿ ಮಾಡ್ಬೇಡ್ರಿ.
ಇಲ್ಲ, ಆಗಿಲ್ಲಪ್ಪ. ಪಾಪ ಒಬ್ನೇ ಆಡ್ತಾನ, ಅವನಿಗೆ ಹೆಸರು ಹಿಡಿತೀಯ ನೀನು?
ಇಲ್ಲ, ಸುಮ್ಮ ಅಂದೆ. ನಿನಗೆ ಅಂದಿಲ್ಲಪ್ಪ, ನಿನಗೆ ಅಂದಿಲ್ಲಪ್ಪ, ನಿನಗೆ ಓನಲ್ಲಪ್ಪ ನಾನು.
ಹಿಂಗೆ ಹಗ್ ಮಾಡ್ಬೇಕು ಪಪ್ಪಾಗ. ನೋಡಿ ಹೆಂಗೆ ಹಗ್ ಮಾಡ್ಯ.
ಆಗ ಮಾಡ್ಯ ನಾನು.
ನೋಡು, ಆಯ್ತಾ?
ಹ್ಞೂ.
Two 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 two.
ಇವತ್ತ ಅಂದ್ರೆ ನಮ್ಮ ಓನರ್ ಅಕ್ಕಂದು ಇವತ್ತು ಬರ್ತಡೇ ಐತಿ. ಸಂಜೆಗೆ ಗೊತ್ತಾಗೈತೆ ನಮಗೆ, ಮುಂಜಾನೆ ಗೊತ್ತಾಗಿದ್ರೆ ಏನೋ ಸೆಲೆಬ್ರೇಟ್ ಮಾಡ್ಬೋದಿತ್ತು. ಲಾಸ್ಟ್ ಟೈಮ್ ನನಗೆ ನನ್ನ ಬರ್ತಡೇಗೆ ಅಕ್ಕ ಬ್ರೇಸ್ಲೆಟ್ ಕೊಟ್ಟಿದ್ಲು. ಈ ಅಕ್ಕ ಹೆಂಗಂದ್ರೆ ಸ್ವಂತ ಅಕ್ಕ ಇದ್ದಂಗೆ, ಭಾಳ ಚಲೋ ಅದ್ರ ಅಂದ್ರೆ ಭಾಳ ಚಲೋ ಅದ್ರ. ಇನ್ನು ಅದಕ್ಕೆ ಅದೇ ಕಾರಣಕ್ಕೆ ನಾವು ಇನ್ನೂ ಈ ಮನ್ಯಾಗ ಅದೀವಿ. ಭಾಳ ಚಲೋ ಅದಾರ. ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ, ಟೈಮ್ ಆಯಿತು. ಅದಕ್ಕೆ ನಮ್ಮ ಕಡೆಯಿಂದ ಒಂದು ಚಿಕ್ಕ ಒಂದು ಪುಟ್ಟ ಗಿಫ್ಟ್ ಅವ್ರಿಗೆ. ಪ್ರೇಮ ಹೋಗಿ ಈಗ ಪ್ಯಾಕ್ ಮಾಡಿಸ್ಕೊಂಬಂದಾನ. ಫೋಟೋ ಹೆಂಗೈತೆ ಅಂತ ನಾನು ನೋಡಿಲ್ಲ. ಅಲ್ಲಿ ಹೋಗಿ ಓಪನ್ ಮಾಡ್ಸ್ಕೊಂಬರ್ರಿ ಅಕ್ಕನ ಕಡೆ.
ಒಲೆ ಗಿಲೆ ಎಂಥದ್ದು ಹಾಕಿಲ್ಲ.
ತಗಕ್ಕ, ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಅಕ್ಕ.
ಅಯ್ಯೋ ಏನಕ್ಕೆ ದೀಪ ಇದಿಲ್ಲ ತಂದೆ?
ಇರ್ಲಿ ತಗಕ್ಕ.
Thank you.
ಮುಂಚೆನೆ ಗೊತ್ತಾಗಿದ್ರೆ ಸೆಲೆಬ್ರೇಟ್ ಮಾಡ್ಬೋದಿತ್ತಕ್ಕ. ನಂಗೆ ಲೇಟಾಗಿ ಗೊತ್ತಾತಕ್ಕ ಸಂಜೆ.
ಏ ಇಲ್ಲ, ಪರವಾಗಿಲ್ಲ. ಟ್ಯೂಸ್ಡೇ ಮಾಡ್ತೀವಿ ಬಾ.
ಅಕ್ಕ.
ಟ್ಯೂಸ್ಡೇ ಮಾಡ್ತೀವಿ ಬಾ.
ಹೌದನಕ್ಕ?
ಸೆಲೆಬ್ರೇಷನ್ ಫ್ರೆಂಡ್ಸ್ ಜೊತೆ. ಅವಾಗ ನಿಮ್ಮ ಪಾಪನೇ ಗೆಸ್ಟ್, ಸ್ಪೆಷಲ್ ಗೆಸ್ಟ್ ಅವನು. ಎಲ್ಲ ಅವನಿಗೆ ಪಾಪು ಮಲ್ಗೋಣ.
ಮಲ್ಕೊಂಡ ಕೈಗೆ ಮಲಗಿಸಿದ್ನಕ್ಕ.
ಓಕೆ, ಓಪನ್ ಮಾಡ್ತೀನಿ.
ಹಾಂ, ಓಪನ್ ಮಾಡಕ್ಕ.
ಪಾಪ ಅದಕ್ಕೆ ಕಳ್ಸಿದ್ದೀನೋ ನಿಮ್ಮ ಮನೆಯವ್ರನ್ನ.
ಹ್ಞೂ ಅಕ್ಕ.
ನೀವು ಇರೋದೇ ಒಂದು ಖುಷಿ, ಅದ್ರಲ್ಲಿ ಗಿಫ್ಟ್ ಎಲ್ಲ ಏನಕ್ಕೆ ಪುಟ.
ಅಯ್ಯೋ,
ಏನೋ ಸ್ಪೆಷಲ್ ಆಗಿದೆ, ನಾನು ದೇವ್ರ ಫೋಟೋ ಅನ್ಕೊಂಡು ತೆಗಿತಾ ಇದ್ದೀನಿ.
ಹಾಕ್ಲೆ.
Wow wow, very nice Deepa,
ಚೆನ್ನಾಗೈತಕ್ಕ?
ಭಾಳ ಚಂದ ಐತಿ.
ಇಷ್ಟ ಆಯ್ತಕ್ಕ?
ಎಷ್ಟು ಚೆನ್ನಾಗಿ ಮಾಡಿಸ್ಕೊ ಬಂದಿರಾ ತುಂಬ.
ಇವಾಗ ತೆಗ್ದಿರೋ ಫೋಟೋ ಅಕ್ಕ ಅದು.
ಎಷ್ಟು ಅದೇ ಪಾಪು ಜೊತೆ ತೆಗೆಸ್ಕೊಂಡಿಲ್ಲ, ನಮ್ಮ ಪಾಪನೂ ಹಾಕ್ಸ್ಬೇಕಿತ್ತು ನೀನು.
ಆ ಅಕ್ಕ, ಇರ್ಲಿ ಬಿಡಕ್ಕ.
ಚೆನ್ನಾಗಿದೆ, thank you ಪುಟ.
ಇಷ್ಟ ಆಯ್ತಕ್ಕ?
ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. Thank you, thank you very much Deepa.
ಇಲ್ಲೇ ಹಾಕೋ ಅಕ್ಕ ಎಲ್ಲಾರ.
ಎಲ್ಲಾದರೂ ಹಾಕ್ತೀನಿ.
ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಅಕ್ಕ.
Thank you, thank you Deepa Prem.
ಬಾಯ್ ಅಕ್ಕ.
Bye ಪುಟ, thank you.
ಖುಷಿ ಆಯ್ತಕ್ಕ, ನಮಗೂ ಖುಷಿ ಆಯ್ತು. ನಿಮ್ಗೆ ಖುಷಿ ಆಯ್ತು ನೋಡಿ, ನಮ್ಗೆ ಖುಷಿ ಆಯ್ತಕ್ಕ.
ನೋಡ್ರಿ ಫೈನಲಿ ಹೆಂಗಾಗ್ಯಾವ ಬಜ್ಜಿ. ಎಷ್ಟು ದಿನ ಆಗಿತ್ತು ತಿನ್ಲಾರ್ದೆ ಈ ಬಜ್ಜಿನ. ನಮ್ಮ ಆರೋಗ ತಿನ್ನಿಸ್ಬೇಕಂದ್ರ ಮೊಕ್ಕೊಂಬಿಟ್ಟ ನಾವ. ಶಿಸ್ತು ನಿದ್ದೆ ಹೊಡ್ಯಾಕತ್ತಾನ. ತಿನ್ನಿಸ್ತೀವನ್ರಿ ನಾವು, ಬಿಟ್ರೆ ತಿನ್ನಿಸೋರ ನಾವು ಥರ ನಾವು. ಟೇಸ್ಟ್ ಮಾಡುವ. ವಾವ್, ಅದೇ ಟೇಸ್ಟು, ಅದೇ ಮಜಾ, ಅದೇ ದೀಪ.
ಒಂದು
ಅಯ್ಯಪ್ಪು ತಿನ್ನಕತ್ತಾಳ.
ಅಂದ್ರೆ ಖಾರ ಹಾಕ್ತೀನಿ ನಾನು.
ಓನ್ಲಿ ಬಟಾಟೆ ಅಷ್ಟೇ ಅಲ್ಲ, ಪ್ಯೂರ್ ಎಣ್ಣೆ ಕರ್ದಿದ್ದು ಬಿಡು ಮನ್ಯಾಗ, ಏನಾಗಲ್ಲ. ಸಾಕು ಊಟ ಮಾಡುಮ, ಊಟ ಜೋಡಿ ತಿನ್ನು. ಚಪಾತಿ ಮಾಡ್ತಾಳೆ, ಬೆಂಡೆಕಾಯಿ ಪಲ್ಯ ಮಾಡ್ತಾಳೆ, ಒಂದೆರಡು ಆಮ್ಲೆಟ್ ಮಾಡ್ತಾಳೆ. ಹಾಕಿ ಮಾಡಿಕೊಂಡು ಊಟ ಮಾಡಿ ಮಕ್ಕೊಳ್ಳೋದು ಈಗ ಅಷ್ಟೇ.
ಪ್ರೇಮಗ ಕೆಲಸ ಆಯ್ತೈತಿ ಈಗ.
ಇಷ್ಟೊತ್ತನ ಎತ್ಕೊಂಡಿದ್ದ, ಹಸು ಆತು, ಈಗ ಅಳಾಕತ್ತ. ಅದಕ್ಕೆ ನಾ ಚಪಾತಿ ಮಾಡಿದೆ, ಬಡ ಬಡ ಚಪಾತಿ ಮಾಡಿ ಬೆಂಡೆಕಾಯಿ ಹುರಿಪ್ಪ ಪಲ್ಯ ಮಾಡ್ತೀನಿ ಅಂತಂದು ಬೆಂಡೆಕಾಯಿ ಹುರ್ಸಕತ್ತೀನಿ, ಹುರಿಯಾಕತ್ತ ನೋಡ್ರಿ.
ಗೈಸ್, ನಾನು ಆರು ಆಟ ಆಡ್ಸ್ಕೊತ ಕುಂತೀನಿ, ದೀಪ ಊಟ ಮಾಡಕತ್ತಾಳ. ಇವತ್ತು ಇಬ್ರಿಗೂ ಊಟ ಮಾಡಕ್ಕೆ ಬಿಡವಲ್ಲ ಒಂದೇ ಸಲ. ಯಾಕನ ಯಾಕಪ್ಪ ಹಿಂಗೆ ಮಾಡಕತ್ತಿ ಇವತ್ತಾ? ಏನಾಗಿದೆ ನಿನಗೆ ಇವತ್ತಾ? ಏ ಗೈಸ್, ಈಗ ಹಿಂಗೆ ಆಡ್ತಾನ. ನಾ ಫೋನ್ ಎಡಿಟ್ ಮಾಡ್ಬೇಕು ನಾಳೆ ರೀಲ್ ಬಿಡಕ್ಕೆ. ಫೋನ್ ತೊಗೊಂಡ್ರೆ ಆಡಕತ್ತಾನ. ಈಗ ನೋಡ್ರಿ, ಬಿಡ್ತೀನಿ ಫೋನ್, ಒಂದು ಸ್ವಲ್ಪ ಫೋನ್ ನೋಡ್ದಂಗೆ ಮಾಡ್ತೀನಿ, ಚಲೋ ಮಾಡ್ತಾನ ಅವ. ಈಗ ಏನರ ಅವನಿಗೆ ಫೋನ್ ನೋಡಬಾರ್ದು, ಅವನಿಗೆ ನೋಡ್ಕೊಂಡು ಕುಂದಿರ್ಬೇಕು ಅಂದ್ರೆ ಚಲೋ ಅದಾರ ನೋಡ್ತಾರ. ಫೋನ್ ನೋಡ್ಬಿಟ್ರೆ ನಾನು ಬಿಟ್ಟು ಹೆಂಗೆ ಫೋನ್ ನೋಡ್ರಿ ಅಂತ ನಾವು ತಿಳಿದು ತಿಳಿದು ಮಾಡ್ತಾನೋ ಏನು ತಿಳಿದೇ ಮಾಡ್ತಾನೋ ಏನು ಗೊತ್ತಾಗುತ್ತೋ ಏನು ಗೊತ್ತಾಗಲ್ಲೋ.
ಅವನಿಗೆ ಒಟ್ಟು ಮಾತಾಡ್ಬೇಕು, ಕೇಳ್ಬೇಕವ ಮಾತಾಡ್ಬೇಕು.
ಹಾಂ, ಒಟ್ಟು ಸೌಂಡಿನ ಮನುಷ್ಯ ಇವ. ಸೌಂಡ್ ಇರ್ಬೇಕು, ಆಸ್ಪಾಸ್ ಸೌಂಡ್ ಇರ್ಬೇಕು, ಅವನಿಗೆ ಮಾತಾಡಿಸ್ತಿರ್ಬೇಕು.
ಈ ಸೈಲೆಂಟ್ ಸುಮ್ಮನೆ.
ಹಾಂ, ಮಾತಾಡೋದು ಬಂದಾಗ ಹೆಂಗೆ ಅಳ್ತಾನ ನೋಡ್ರಿ. ಈಗ 10 ಎಣಿಸ್ತೀನಿ, 10 ಎಣಸರೊಳಗೆ ಅಳ್ತಾನ. ನಿನ್ನ ನಾಟಕ ಗೊತ್ತಾಗ್ಬಿಟ್ಟೈತೆ ನಮಗೆಲ್ಲ. ಹಾಂ, ಈಗ ಈಗ ಅಳಲ್ಲ, ಈಗ ಮಾತಾಡ. ನಿನ್ನ ನಾಟಕ ಗೊತ್ತಾಗ್ಬಿಟ್ಟೈತಪ್ಪ ನಮಗೆಲ್ಲ ಗೊತ್ತಾಗ್ಬಿಟ್ಟೈತಿ. ಗೈಸ್, ಫೇಸ್ ರಿವೀಲ್ ಅಂತೂ ಆಯಿತು. ಇನ್ಮೇಲೆ ಡೈಲಿ ಯಾರೋ ಒಂದು ಜೊತೆ ವಿಡಿಯೋಸ್ ಮಾಡ್ತಿರ್ತೀವಿ, ನೋಡ್ತಾ ಇರಿ, ನಗ್ತಾ ಇರಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡು. ಇವಾಗ ನೆಕ್ಸ್ಟ್ ಲಾಗ್ ಒಳಗೆ ಸಿಗುಮು. ನೆಕ್ಸ್ಟ್ ಲಾಗ್ ಏನು ಬರುತ್ತೆ ನಮಗೂ ಗೊತ್ತಿಲ್ಲ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಯ್.
ಚಪಾತಿಲೇ ಬಾಯ್ ಮಾಡಕತ್ತಲ್ಲ ಹುಡುಗಿ. Guys, love you all, take care, bye bye. ಇಲ್ಲಿ ಹೇಳ್ಬೇಕು ಬಾಯ್ ಯಾರು?
ಹೋಳಿಗೆ ನೋಡಿ, ಹೋಳಿಗೆ.
ಇಲ್ಲ.
ಹೋಳಿಗೆ.
ಹ್ಞೂ, okay guys, love you all, take care, bye.